Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ದೀಪ ಏನೋ ಹಚ್ಬಿಡ್ತೀವಿ, ಹಚ್ಚಿದಾದ್ಮೇಲೆ ಅದು ಕಪ್ಪಗಾಗೋಯ್ತು ಅಂತ ಅದನ್ನು ಹಿಂದೆ ಹಾಕ್ಬಿಡ್ತೀವಿ. ಖಂಡಿತ ಅದನ್ನು ಹಿಂದೆ ಹಾಕಬೇಡಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಯಾವುದೇ ಕಾರಣಕ್ಕೂ ದೀಪನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನೋಡಿ, ಅದರಿಂದ ಏನು ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ದೀಪನ, ಅದು ಹುರಿದಿರ್ತಕ್ಕಂಥ ದೀಪನ ನಾನು ಚೆನ್ನಾಗಿ ಬಿಸಿನೀರಲ್ಲಿ ತೊಳೆದು ಒಂದೇ ಒಂದು ದೀಪನ ನಾನು ಕುಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟಿದ್ದೆ. ತೊಳೆದಿದ್ದಾದಮೇಲೆ ಒಂದು ದೀಪನ ಚೆನ್ನಾಗಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತರಿ ತರಿಯಾಗಿ ಬಿಡಬೇಡಿ, ಸ್ವಲ್ಪ ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಮಾಡಿದ್ದಾದಮೇಲೆ ಈ ಪೌಡರಿಂದ ನಿಮಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಚೆನ್ನಾಗಿ ಪೌಡರ್ ಮಾಡಿದ್ದಾಯಿತು. ಇನ್ನೂ ಚೆನ್ನಾಗಿ ಒಂಚೂರು ತರಿ ತರಿ ಆ ಥರ ಇರ್ತೀರ ನೋಡಿ, ಅಲ್ಲಲ್ಲಿ ಹಾಗಾಗಿ ಇಲ್ದಿರ ಪೂರ್ತಿ ಪೌಡರ್ ಆಗಬೇಕದು. ಸ್ವಲ್ಪ ಚೆನ್ನಾಗಿ ಪೌಡರ್ ಆಗಿದ್ದಾದಮೇಲೆ ಪೂರ್ತಿ ಅಂದರೆ ತುಂಬಾ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ನೋಡಿ, ಮಾಡಿದ್ದಾದಮೇಲೆ ನೀವು ಈ ಪೌಡರ್ ಜೊತೆಗೆ ಏನು ಮಿಕ್ಸ್ ಮಾಡಬೇಕು, ಇದನ್ನು ಏನಕ್ಕೆ ಬಳಸ್ಬೋದು, ಇದೇನೇನಕ್ಕೆ ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಈ ಪೌಡರ್ನ ತಗೊಂಡು ನಾನು ಒಂದು ಬಟ್ಲಲ್ಲಿ ಪೌಡರ್ನ ತಗೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಪೌಡರ್ನ ತಗೊಂಡು ಇದಕ್ಕೆ ಸ್ವಲ್ಪ ಸರ್ಫ್ ಪೌಡರ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಬೇಕಾದರೆ ಇದರಲ್ಲಿ ಲಿಕ್ವಿಡ್ಸ ನೀವು ಆ್ಯಡ್ ಮಾಡ್ಕೊಬೋದು. ನಿಮ್ಮ ಮನೇಲಿ ಪಾತ್ರೆ ಉಜ್ಜೋ ಲಿಕ್ವಿಡ್ ಇರ್ಬೋದು ಅಥವಾ ಬಟ್ಟೆ ಒಗೆಯೋದಿರ್ಬೋದು, ಯಾವುದಿದ್ದರೆ ಆ ಲಿಕ್ವಿಡ್ನ ಸಹ ನೀವು ಆ್ಯಡ್ ಮಾಡ್ಬೋದು. ನಾನು ಸ್ವಲ್ಪ ಸರ್ಫ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿದ್ದಾದಮೇಲೆ ಇದು ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಲ್ಲಿ ಹಾಗೆ ಇರಬಾರ್ದು, ಸರ್ಪು ಬೇರೆ ಇರಬಾರ್ದು. ಮತ್ತು ಇದು ಎರಡೂ ನೋಡಿ ಈಕ್ವಲಾಗಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಾಡಿದ್ದಾದಮೇಲೆ ನಿಮ್ಮ ಮನೇಲಿ ನೋಡಿ ಪಾತ್ರೆ ಕಪ್ಪಗಾಗಿರೋ ಪಾತ್ರೆನ ನೀವು ಸುಲಭವಾಗಿ ಇದರಿಂದ ಕ್ಲೀನ್ ಮಾಡ್ಕೊಬೋದು. ಇದರಿಂದ ನೀವೇನಾದರೂ ಉಜ್ಜಿದ್ದೆ ಆದರೆ ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ. ನೋಡಿ, ನಿಮ್ಮ ಮುಂದೆನೇ ಮಾಡಿ ತೋರಿಸ್ತೀನಿ. ತುಂಬ ದಿನದಿಂದ ಇದು ಹಾಗೇ ಇತ್ತು. ಈ ಕರೆನ ನಾನೀಗ ತೊಳೆದು ತೋರಿಸ್ತೀನಿ. ನೋಡಿ, ಸ್ವಲ್ಪ ಪೌಡರ್ನ ನಾನು ಹಾಕ್ಕೊಂಡೆ. ಹಾಕ್ಕೊಂಬಿಟ್ಟು ನೀವು ನಾರ್ಮಲಾಗಿ ಸ್ಕ್ರಬ್ಬರ್ ಯಾವ್ದು ತಗೊತೀರೋ ಅದನ್ನು ಸ್ವಲ್ಪ ತೇವ ಮಾಡ್ಕೊಂಬಿಟ್ಟು, ಇಲ್ಲ ಅದ್ರ ಮೇಲೇ ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ ಈ ರೀತಿ ನೀವು ಉಜ್ಜಬೇಕಾಗತ್ತೆ. ನೋಡಿ, ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜೋ ಅವಶ್ಯಕತೆನೇ ಇಲ್ಲ. ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡ್ತಾಯಿದ್ರು ಪೂರ್ತಿ ಕ್ಲೀನ್ ಆಗೋಗುತ್ತೆ. ಅದು ಒಂದು ಚೂರು ಕರೆ ಇರೋದಿಲ್ಲ. ಮತ್ತು ಇದೇ ಥರ ರೆಗ್ಯುಲರಾಗಿ ಮಾಡಿದಂತೂ ಪಾತ್ರೆಗಳಂತೂ ತುಂಬಾ ಶೈನಿಂಗು ಉಳಿಯುತ್ತೆ. ನೋಡಿ, ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಈ ರೀತಿ ತಿಕ್ಬಿಟ್ಟು ನೀವು ಇದನ್ನು ತೊಳ್ಕೊಂಬಿಟ್ರೆ ಸಾಕು. ಒಂದು ಸಿಲ್ವರ್ ಆಗ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಪಾತ್ರೆನ ನೀವು ಚೆನ್ನಾಗಿ ಉಜ್ಜಿ ತೊಳೆದ್ಬಿಟ್ರೆ ಅಂತೂ ಕೆಳಗಡೆ ಎಷ್ಟೇ ಕಪ್ಪಾಗಿದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಎಲ್ಲ ಉಜ್ಜಿಬಿಟ್ಟು ಮತ್ತೆ ನೀವು ತೊಳೆದಿಕ್ಕೊಂಡ್ರೆ ಸಾಕು. ನೋಡಿ, ಈ ಪೌಡರ್ನ ಒಂಚೂರು ಹಾಕಿದ್ರೆ ಸಾಕು. ನೀವು ಸ್ವಲ್ಪ ಅಂದರೆ ಜಾಸ್ತಿ ಜಾಸ್ತಿ ಹೊತ್ತು ಉಜ್ಜಿ ತಿಕ್ಕು ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ, ಬೇಗ ಕ್ಲೀನ್ ಮಾಡ್ಕೊಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ಇದರದ್ದೇ ತೋರಿಸ್ಕೊಡ್ತೀನಿ.
ಇದು ಅಷ್ಟೇ ನೋಡಿ, ಈ ದೀಪದಿಂದನೇ ತುಂಬಾ ಇದರಿಂದನೂ ಅಷ್ಟೇ ನಿಮಗೆ ಉಪಯೋಗ ಆಗುತ್ತೆ. ನೋಡಿ, ಕೊಬ್ಬರಿ ಮತ್ತು ಕ್ಯಾರೆಟ್ ಎಲ್ಲ ತುರಿಯೋ ಗ್ರೇಟರ್ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದು ತುಂಬ ಮದ್ದಾಗ್ಬಿಟ್ಟಿದೆ ಅಂದ್ಕೊಳ್ಳಿ, ಶಾರ್ಪಾಗೇ ಇಲ್ಲ ಇದ್ದಾಗ ನೋಡಿ ದೀಪ ತಗೊಂಬಿಟ್ಟು ಇದರಲ್ಲಿ ನೀವು ಈ ರೀತಿ ಮಾಡೋದ್ರಿಂದ ತುಂಬಾ ಶಾರ್ಪ್ ಆಗಿಬಿಡುತ್ತೆ. ಮತ್ತು ಕೊಬ್ಬರಿ ಆಗ್ಬೋದು, ಕ್ಯಾರೆಟ್ ಆಗ್ಬೋದು, ಬೀಟ್ರೂಟ್ ಆಗ್ಬೋದು, ಏನು ಬೇಕಾದರೂ ನೀವು ಇದರಿಂದ ತುರ್ಕೊಳ್ಳೋದಕ್ಕೆ ತುಂಬಾ ಸುಲಭವಾಗಿರುತ್ತೆ ಫ್ರೆಂಡ್ಸ್. ನೀವು ಲೈಟಾಗಿ ಈ ರೀತಿ ತಗೊಂಡು ಈ ರೀತಿ ಮಾಡಿದ್ರೆ ಸಾಕು. ಲೈಟಾಗಿ ಈ ರೀತಿ ರಬ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ, ಮತ್ತು ನೀವು ಏನೇ ಕೊಬ್ಬರಿ ಇರ್ಬೋದು, ನಿಮ್ಮ ಮನೇಲಿ ಏನು ಬೇಕಾದರೂ ಇದರಿಂದ ನೀವು ಮತ್ತೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಒಂದ್ಸಲ ಈ ಟಿಪ್ಸ್ ನಾನು ಟ್ರೈ ಮಾಡಿ ನೋಡಿ. ಮತ್ತು ನೋಡಿ, ಹಿತ್ತಾಳೆ ಆಗ್ಬೋದು, ತಾಮ್ರ ಆಗ್ಬೋದು, ಈ ರೀತಿ ಪಾತ್ರೆಗಳು ಅಷ್ಟೇ. ನೀವು ಮೇಲೆ ಇದನ್ನು ಸ್ವಲ್ಪ ಹಾಕಿದ್ದೆ ಅಷ್ಟೇ ನೋಡಿ, ನಿಮ್ಮ ಮುಂದೆನೇ ರಬ್ ಮಾಡಿ ತೋರಿಸ್ತೀನಿ. ನಾನು ಎಲ್ಲಿ ಉಜ್ಜಿತಿದ್ದೀನೋ ಅಲ್ಲಿ ಮಾತ್ರ ನೀವು ನೋಡ್ಬೋದು ಡಿಫ್ರೆನ್ಸು. ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡಿದ್ರು ತುಂಬಾ ಚೆನ್ನಾಗಿ ಕ್ಲೀನಾಗೋಗುತ್ತೆ. ಜಾಸ್ತಿ ಹೊತ್ತು ಉಜ್ಜೋ ಅವಶ್ಯಕತೆಯೂ ಇಲ್ಲ. ನೋಡಿ, ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡ್ತಾ ಬಂದರೆ ಪೂರ್ತಿ ಎಷ್ಟು ಕೊಳೆ ಇದ್ರೂ ತುಂಬ ಚೆನ್ನಾಗಿ ಹೊಟ್ಟೋಗಿ ತುಂಬಾ ಶೈನಿಂಗ್ ಹೊಡೆಯುತ್ತೆ. ಈ ಪೌಡರ್ನ ನೀವು ಒಂದ್ಸಲ ಮಾಡಿಕೊಂಡ್ರೆ ಸಾಕು, ನೀವು ಯಾವಾಗ ಬೇಕಾದರೂ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇದಕ್ಕೆ ಲಿಕ್ವಿಡ್ ಹಾಕ್ಕೊಂಡ್ರೆ ಅಂತೂ ತಕ್ಷಣಕ್ಕೆ ಯೂಸ್ ಮಾಡ್ಕೊಳ್ಳಿ ನೀವು. ಇಲ್ಲ ಸರ್ಫ್ ಹಾಕ್ಬಿಟ್ಟು ಈ ರೀತಿ ನೀವು ಮಾಡಿ ಎತ್ತಿಕೊಬೋದು. ಮಾಡಿ ಎತ್ತಿಡೋದ್ರಿಂದ ನೀವು ಯಾವಾಗ ಬೇಕಾದರೂ ಈ ರೀತಿ ಪಾತ್ರೆಗಳನ್ನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೂ ಸಹ ನೀವು ಈ ದೀಪನ, ಮಣ್ಣಿನ ದೀಪನ ನೀವು ಬಳಸ್ಬೋದು. ದೀಪ ಏನೋ ಹಚ್ಬಿಡ್ತೀವಿ, ಅದು ಕಪ್ಪಗಾಗಿದೆ ಅಂತ ನಾವು ಬಿಸಾಡ್ಬಿಡ್ತೀವಿ. ಖಂಡಿತ ಅದನ್ನು ಬಿಸಾಡಬೇಡಿ. ನೋಡಿ, ಅದನ್ನು ಬಿಸಿನೀರಲ್ಲಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಈ ರೀತಿ ನೀವು ಕ್ಲೀನಿಂಗ್ಗೆ ನೀವು ಇದನ್ನು ಬಳಸ್ಬೋದು. ನೋಡಿ, ಮಧ್ಯದಲ್ಲಿ ನಾನು ಎಲ್ಲಿ ಉಜ್ಜಿದ್ದೀನೋ ಅಲ್ಲಿ ನೀವು ಡಿಫ್ರೆನ್ಸ್ ನೋಡ್ಬೋದು, ಸೈಡಲ್ಲಿ ಯಾವ ಥರ ಇದೆ ಮತ್ತು ಮಧ್ಯದಲ್ಲಿ ಯಾವ ಥರ ಇದೆ ಅಂತ. ಈ ರೀತಿ ನೀವು ಯಾವುದೇ ಬೇಕಾದರೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಅದೇ ಥರ ನೋಡಿ, ಇದೇ ಒಂದು ದೀಪದ ಪೌಡರಿಂದ ಇನ್ನೊಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಸಹ ಅಷ್ಟೇ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಒಂದು ಬಟ್ಲಲ್ಲಿ ನಾನು ಸ್ವಲ್ಪ ದೀಪದ ಪೌಡರ್ನ ನಾನು ಇನ್ನೂ ಒಂಚೂರು ತಗೊಳ್ತಾ ಇದ್ದೀನಿ. ನಾನು ಆಗಲೇ ತೋರಿಸ್ಕೊಟ್ಟೆ ಅಲ್ಲ, ಅದೇ ಥರ ಒಂಚೂರು ದೀಪದನ್ನ ತೊಗೊಂಡಿದ್ದೀನಿ. ಈ ಪೌಡರ್ನ ನೀವು ಪೌಡರ್ ಮಾಡಿ ಇದನ್ನು ಸ್ಟೋರ್ ಮಾಡಿ ಸಹ ಇಡ್ಬೋದು, ನಿಮಗೆ ಪ್ರತಿಯೊಂದಕ್ಕೂ ಉಪಯೋಗ ಆಗುತ್ತೆ. ನೀವು ಬೇಕಾದಾಗೆಲ್ಲ ಇದನ್ನು ಬಳಸ್ಬೋದು ಫ್ರೆಂಡ್ಸ್. ನೋಡಿ, ನಿಮ್ಮ ಮನೆಯಲ್ಲಿ ಗಿಡಗಳನ್ನು ಬೆಳೆಸಿರ್ತೀರ, ಆ ಗಿಡ ಬೆಳೆಸಿದಾಗ ಅದರಲ್ಲಿ ನೀವೇನಾದರೂ ಒಂಚೂರು ನೀರು ಜಾಸ್ತಿ ಆಗೋದ್ರೆ ಅದು ಪೂರ್ತಿ ಕೊಳ್ತೋದಂಗೆ ಆಗೋಗುತ್ತೆ. ನೋಡಿ, ಈ ರೀತಿ ನೀರು ಒಂದೊಂದು ಸಲ ತುಂಬ ಹೇಳ್ಕೊಳ್ಳೋದಿಲ್ಲ, ಅದು ಆ ನೀರು ಹಾಗೆ ಇದ್ಬಿಟ್ಟು ಒಳಗಡೆ ಎಲ್ಲ ಬೇರೆಲ್ಲ ಕೊಳ್ತೋದಂಗೆ ಆಗಿಬಿಡುತ್ತೆ. ಆ ಥರ ಆಗದಿರೋ ನೀರೆಲ್ಲ ಎಳ್ಕೊಬೇಕಂದ್ರೆ ನೋಡಿ, ಇದನ್ನು ಆ ಮಣ್ಣಲ್ಲಿ ಮಿಕ್ಸ್ ಮಾಡಿಬಿಟ್ಟು ಏನಾದರೂ ಹಾಕಿದ್ದೆ ಆದರೆ ಈ ದೀಪದ ಪೌಡರ್ ಏನಿದೆ ಇದು ನೀರು ಎಷ್ಟೇ ನಾವು ಹಾಕಿದ್ರು ಅದು ಎಳ್ಕೊಂಬಿಡುತ್ತೆ. ಮತ್ತು ನೀರು ಗಿಡಕ್ಕೂ ಅಷ್ಟೇ ತುಂಬಾ ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ನೋಡಿ, ಇದನ್ನು ಸ್ವಲ್ಪ ಈ ರೀತಿ ಹಾಕ್ಬಿಟ್ರೆ ಸಾಕು. ನಾವು ನೀರು ಎಷ್ಟೇ ಹಾಕಿದ್ರೂ ಅದು ಪೂರ್ತಿ ದೀಪದ್ದಾಗಿರೋದ್ರಿಂದ ಈ ಮಣ್ಣು ಬಂದ್ಬಿಟ್ಟು ಪೂರ್ತಿ ಎಲ್ಲ ನೀರನ್ನ ಎಳ್ಕೊಂಬಿಡುತ್ತೆ. ಮತ್ತು ಗಿಡಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ದೀಪಗಳನ್ನ ಹಿಂದೆ ಹಾಕಬೇಡಿ. ಮತ್ತು ಅದೇ ದೀಪನ ತೊಳೆದ್ಬಿಟ್ಟು ನೀವು ಚೆನ್ನಾಗಿ ಮತ್ತೆ ಬೇಕಾದರೂ ನೀವು ನೆಕ್ಸ್ಟ್ ಇಯರ್ ದೀಪಾವಳಿಗೆ ಸಹ ನೀವು ಇದನ್ನು ಬಳಸ್ಬೋದು. ಆ ರೀತಿ ಸಹ ನೀವು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ.